Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Shri Manjunath BS ಉದ್ಯಮಿ.
ಶ್ರೀ ಮಂಜುನಾಥ್ ಬಿಎಸ್ ಉದ್ಯಮಿ, ಆಟೋ ಚಾಲಕರ ಪರ ಧ್ವನಿಯಾಗಿ ಸದಾ ಹೋರಾಟ ನಡೆಸುತ್ತಿದ್ದ ದಿವಂಗತ ಸೋಮಶೇಖರ್ ಅವರ ಪುತ್ರ ಬಿಎಸ್ ಮಂಜುನಾಥ್ ಆಟೋ ಮೀಟರ್ ತಯಾರಕ ಉದ್ಯಮಿಯಾಗಿದ್ದಾರೆ. ಸತತ ಪರಿಶ್ರಮದಿಂದ ಇಂದು ಟ್ಯಾಂಪರ್ ಪ್ರೂಫ್ ಆಟೋ ಮೀಟರ್ ತಯಾರಕರಾಗಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಕಡಿಮೆ ದರಕ್ಕೆ ಮೀಟರ್ ದರ ಪರಿವರ್ತನೆ ಮಾಡುವ ಮೂಲಕ ಆಟೋ ಚಾಲಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕಳೆದ 16 ವರ್ಷಗಳಿಂದ ಆಟೋ ಮೀಟರ್ ತಯಾರಕ ಉದ್ಯಮದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಇವರು 35ಕ್ಕೂ ಹೆಚ್ಚು ಮಂದಿಗೆ ಅನ್ನದಾತರಾಗಿದ್ದಾರೆ. ಮಂಜುನಾಥ್ ಅವರ ಯಶಸ್ಸಿಗೆ ತಮ್ಮ ಪತ್ನಿ ಹಾಗೂ ತಂದೆ ತಾಯಿಯ ಸಹಕಾರದ ಜೊತೆಗೆ ಕಠಿಣ ಪರಿಶ್ರಮ ಕಾರಣವಾಗಿದೆ. ಇವರಿಗೆ Zee Kannada News Veera Kannadiga Award ನೀಡಲು ನಾವು ಹೆಮ್ಮೆ ಪಡುತ್ತೇವೆ.
ಮಂಜುನಾಥ್ ಸರ್, ಮೊದಲಿಗೆ ನಿಮಗೆ ಶುಭಾಶಯ ಸರ್. ಯಾಕೆ ಅಂತಂದ್ರೆ Zee Kannada News ವತಿಯಿಂದ ನಿಮಗೆ ವೀರ ಕನ್ನಡಿಗ ಅವಾರ್ಡ್ ಸಿಕ್ಕಿರೋದಕ್ಕೆ ಮೊದಲನೇದಾಗಿ ಶುಭಾಶಯ ಸರ್. ನಿಮ್ಮ ಯಶಸ್ಸಿನ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಒಂದು ಮೊದಲನಾಗಿ ತಿಳ್ಸಕ್ಕೆ ಏನು ಬಯಸ್ತೀನಿ ಅಂದರೆ, ಜೀ ಕನ್ನಡ ವಾಹಿನಿಯಿಂದ ಇವತ್ತು ನಮ್ಮನ್ನು ಗುರುತಿಸಿ ಒಂದು ವೀರ ಕನ್ನಡಿಗ ಅವಾರ್ಡ್ ಕೊಡ್ತಾರೆ, ತುಂಬ ಧನ್ಯವಾದಗಳಾಗಿದೆ. ಪ್ಲಸ್ ಇವತ್ತು ಕನ್ನಡಿಗರಲ್ಲಿ ಒಂದು ಉತ್ಸಾಹ ಅನ್ನೋದು ಬರಬೇಕು. ಯಾಕಂದರೆ ಎಲ್ಲರೂ ಉದ್ಯೋಗಕ್ಕೆ ಹೋಗ್ತಾರೆ, ಉದ್ಯೋಗ ಸೃಷ್ಟಿ ಮಾಡೋವಂಥವ್ರಾಗಿ ಎಲ್ಲರೂ ಒಂದು ನಮ್ಮ ಕನ್ನಡಿಗರು ನಮ್ಮ ಹೆಮ್ಮೆ, ನಮ್ಮ ಇದರಲ್ಲಿ ನಮ್ಮ ದೇಶಕ್ಕೋಸ್ಕರ ನಮ್ಮ ನಾಡಿಗೋಸ್ಕರ ದುಡಿದು ಕನ್ನಡಿಗರು ಒಂದು ಉಚ್ಚ ಸ್ಥಾನಕ್ಕೆ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಇವತ್ತು ಜೀ ಕನ್ನಡ ಇವತ್ತು ನಮ್ಮನ್ನು ಗುರುತಿಸಿ ಇದು ಮಾಡಿರೋದ್ರಿಂದ ನಾನು ತುಂಬ ಹೃದಯದ ಅಭಿಮಾನ ಇದೆ ಅವ್ರಿಗೆ, ತುಂಬ ಹೃದಯದ ಕೃತಜ್ಞತೆಗಳು ಅವ್ರಿಗೆ.
ಓಕೆ, ಈಗಿನ ಯುವ ಪೀಳಿಗೆಗೆ ಏನ್ ಹೇಳ್ತೀರಾ ಸರ್?
ಯುವ ಪೀಳಿಗೆಗೆ ಏನಂದರೆ ಇವತ್ತು ಜೀವನದಲ್ಲಿ ತುಂಬ ಏಳು ಬೀಳುಗಳಿದೆ, ತುಂಬ ಶ್ರಮ ಬೀಳಬೇಕು. ಶ್ರಮ ಬಿದ್ದು ನಾವು ಗುರಿಯನ್ನು ತಲುಪಬೇಕಾದ್ರೆ ತುಂಬ ಶ್ರಮ ಬಿದ್ದರೆ ಗುರಿ ತಲುಪ್ತೀವಿ ಅನ್ನೋದಕ್ಕೆ ಒಂದು ಉದಾಹರಣೆ ಅಷ್ಟೆ.
ಓಕೆ, ಈ ಅವಾರ್ಡ್ನ ಯಾರಿಗೆ ಡೆಡಿಕೇಟ್ ಮಾಡ್ತೀರಾ?
ಈ ಅವಾರ್ಡ್ನ ನಮ್ಮ ತಂದೆ ಆದಂಥ ಸೋಮಶೇಖರ್ ಅವ್ರಿಗೆ ನಾವು ಡೆಡಿಕೇಟ್ ಮಾಡ್ತೀವಿ. ಯಾಕಂದರೆ ಅವರು ಇವತ್ತು ನಮಗೆ ಇವತ್ತು ಕಲಿಸಿರೋದ್ರಿಂದ, ಬುದ್ಧಿ ಕಲಿಸಿ ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ತಂದಿರೋದ್ರಿಂದ ನಾವು ಈ ಸಾಧನೆ ಮಾಡೋದಕ್ಕೆ ಒಂದು ನಮ್ಗೆ ಅನುಕೂಲ ಆಗಿದೆ.
Okay, thank you so much sir. ಮತ್ತೊಮ್ಮೆ ನಿಮಗೆ ಶುಭಾಶಯ.
Thank you ma'am. Thank you ma'am.